ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಓಕೆ, ತನ್ವೀರ್ ಸೇಠ್. ನೆಕ್ಸ್ಟ್ ಶರಣಗೌಡ ಕಂದಕೂರ್.
ಚುಕ್ಕೆ ಗುರುತಿನ ಪ್ರಶ್ನೆ ಮುನ್ನೂರು ಲೋಕೋಪಯೋಗಿ ಮಂತ್ರಿಗಳು.
ಉತ್ತರವನ್ನು ಒದಗಿಸಲಾಗಿದೆ.
ಒಂದು ನಿಮಿಷ ಸರ್, ಇಲ್ಲಿ ಬರೆದು ಬಂದು ಬಂದು ನೆಕ್ಸ್ಟ್.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಮಂತ್ರಿಗಳು ಉತ್ತರವನ್ನು ಒದಗಿಸಿದ್ದಾರೆ. ಗುರುಮಿಟ್ಕಲ್ ತಾಲೂಕಾ ಆಗಿ ಕಳೆದ ಹನ್ನೆರಡು ವರ್ಷ ಆಯಿತು. ನಮ್ಮಲ್ಲಿ ಈಗಾಗಲೇ ಮೂರು ಸಾವಿರ ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಏನಪ್ಪಂತಂದ್ರೆ ಬಂದಿರತಕ್ಕಂಥದ್ದು ಮತ್ತು ಹೈವೇ ರೋಡು ಸಿಂದಗಿ ಕೊಡಂಗಲು ಮತ್ತು ಹೈದರಾಬಾದ್ಗೆ ಹೋಗ್ತಕ್ಕಂಥ ಹೈವೇ ರೋಡ್ ಇದೆ. ಪಟ್ಟಣ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಮತ್ತು ಗ್ರಾಮಗಳಿಗೆ ಸಂಚಾರ ಮಾಡ್ತಕ್ಕಂಥ ರಸ್ತೆ ಸಹ ಗುರುಮಿಟ್ಕಲ್ ಪಟ್ಟಣದಲ್ಲಿಂದ ಹೋಗ್ಬೇಕಾಗಿದೆ. ಆ ಒಂದು ಕಾರಣಕ್ಕೆ ಲೋಪ ಲೋಕೋಪಯೋಗಿ ಮಂತ್ರಿಗಳು ನಂಬಾಗದವರೇ ಆಗಿದ್ದೀರಿ. ಸ್ವಲ್ಪ ಏನಪ್ಪಂತಂದ್ರೆ ಬಹಳ ಅಪಘಾತಗಳು ಆಗಿ ಏನಪ್ಪಂತಂದ್ರೆ ಸಾವು ನೋವು ಆಗಿರ್ತಕ್ಕಂಥ ಪ್ರಕರಣಗಳಾಗಿದೆ. ದಯಮಾಡಿ ಲೋಕೋಪಯೋಗಿ ಮಂತ್ರಿಗಳಿಗೆ ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ತಕ್ಕಂಥದ್ರಿಂದ ಬೈಪಾಸ್ ರಸ್ತೆನ ಏನಪ್ಪಂತಂದ್ರೆ ಸ್ವಲ್ಪ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಓಕೆ,
ಖಂಡಿತ ಸಭಾಧ್ಯಕ್ಷರೇ, ಅದನ್ನ ಪರಿಶೀಲನೆ ಮಾಡ್ತೀವಿ.
ಸಿದ್ದು ಸವದಿಯವರು, ಧಾರ್ಮಿಕ ಸಚಿವ.
ಮಾನ್ಯ ಅಧ್ಯಕ್ಷರೇ.